ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾಂ. ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ವಾರದ ಭವಿಷ್ಯಕ್ಕೆ ತಮಗೆಲ್ಲರಿಗೂ ಸ್ವಾಗತ ಕೋರ್ತಾ ಈ ದಿನ ಈ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ವಿಶ್ವಸುನಾಮ ಸಂವತ್ಸರ, ಭಾದ್ರಪದ ಮಾಸ, ಕೃಷ್ಣಪಕ್ಷ ಹಾಗೆ ಪಿತೃಪಕ್ಷ. ಬಹಳ ಮುಖ್ಯವಾಗಿ 14/9ರಿಂದ 20/9/2025ರವರೆಗಿನ ದ್ವಾದಶ ರಾಶಿಗಳ ವಾರದ ಭವಿಷ್ಯವನ್ನು ನೋಡ್ತಕ್ಕಂಥ ಸಮಯ. ಚಂದ್ರ ಈ ವಾರದಲ್ಲಿ ಆ ವೃಷಭ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಕ್ಕಂಥದ್ದು. ಚಂದ್ರ ವೃಷಭದಿಂದ ಮಿಥುನ, ಕಟಕ, ಸಿಂಹಕ್ಕೆ ಪ್ರವೇಶ ಈ ಒಂದು ವಾರದಲ್ಲಿ. ಅದರಲ್ಲಿ ಬರ್ತಕ್ಕಂಥ ನಕ್ಷತ್ರಗಳನ್ನು ಆಧಾರವಾಗಿಟ್ಕೊಂಡು ಮೃಗಶಿರ ನಕ್ಷತ್ರ, ಆರಿದ್ರ, ಪುನರ್ವಸು, ಪುಷ್ಯ ನಕ್ಷತ್ರ, ಆಶ್ಲೇಷ ನಕ್ಷತ್ರ, ಮಕ ನಕ್ಷತ್ರ ಹಾಗೆ ಪುಬ್ಬ ನಕ್ಷತ್ರಗಳಲ್ಲಿ ಈ ವಾರದ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಅಂದರೆ ಕುಜನ ನಕ್ಷತ್ರದಲ್ಲಿ ಸಂಚಾರ, ತದನಂತರ ರಾಹು ನಕ್ಷತ್ರದಲ್ಲಿ ಸಂಚಾರ ಆಗ್ತಕ್ಕಂಥದ್ದು, ನಂತರದಲ್ಲಿ ಗುರುವಿನ ನಕ್ಷತ್ರ, ಹಾಗೆ ಶನಿ, ಬುಧ, ಕೇತು, ಶುಕ್ರನ ಒಂದು ನಕ್ಷತ್ರದಲ್ಲಿ ಈ ವಾರವನ್ನು ಕೊನೆಗೊಳಿಸ್ತಾ ಇದ್ದಾರೆ. ಇದು ಒಂದು ವಾರ ಗ್ರಹಗಳ ಮೂರು ಗ್ರಹಗಳ ಬದಲಾವಣೆ ಸಹಿತವಾಗಿ ಇದೆ. ಸೂರ್ಯ, ಶುಕ್ರ ಹಾಗೆ ಬುಧ. ಸೂರ್ಯ ಕಟಕ ರಾಶಿ, ಸೂರ್ಯ ಸಿಂಹರಾಶಿ ಸ್ವಸ್ಥಾನದಿಂದ ಕನ್ಯಾ ರಾಶಿಗೆ ಪ್ರವೇಶವನ್ನು ತಗೊಳ್ತಕ್ಕಂಥದ್ದು, ಶುಕ್ರ ಕಟಕ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶವನ್ನು ತಗೊಳ್ತಕ್ಕಂಥದ್ದು, ಬುಧ ಸಿಂಹದಿಂದ ಸ್ವಸ್ಥಾನ ಅಂದರೆ ಉಚ್ಚಸ್ಥಾನ ಕನ್ಯಾ ರಾಶಿಗೆ ಪ್ರವೇಶ ತಗೊಳ್ತಕ್ಕಂಥದ್ದು ಇದೆ. ಹಾಗೆ ಗುರು ಯಥಾಸ್ಥಿತವಾಗಿ ಮಿಥುನ ರಾಶಿಯಲ್ಲಿ, ಶನಿ ಮತ್ತು ರಾಹು, ಶನಿ ಮೀನರಾಶಿಯಲ್ಲಿ ರಾಹು ಕೂತಿರತಕ್ಕಂಥದ್ದು ಕುಂಭರಾಶಿಯಲ್ಲಿ, ಹಾಗೆ ಕೇತು ಕೂತಿರತಕ್ಕಂಥದ್ದು ಸಿಂಹರಾಶಿಯಲ್ಲಿ. ಈ ವಾರ ಮೇಜರಾಗಿ ಕುಜ ಬದಲಾವಣೆಯನ್ನು ತಗೊಳ್ತಾ ಇದ್ದಾನೆ. ಸೂರ್ಯ ಬದಲಾವಣೆ ಈಗಾಗಲೇ ಹೇಳಿದೆ, ಹಾಗೆ ಬುಧನ ಬದಲಾವಣೆ, 4 ಗ್ರಹಗಳ ಬದಲಾವಣೆ, 3 ಅಂತ ಹೇಳಿದೆ, 4 ಗ್ರಹಗಳ ಬದಲಾವಣೆ ಕೂಡ ಇದೆ. ಮೇಜರಾಗಿ ಯಾವ ಒಂದು ರಾಶಿ ನಕ್ಷತ್ರ ಅಂದರೆ ರಾಶಿಯವರಿಗೆ ಈ ವಾರದ ಫಲಗಳು ಉತ್ತಮವಾಗುತ್ತೆ ಅಥವಾ ಮಧ್ಯಮವಾಗ್ತಕ್ಕಂಥದ್ದಿರುತ್ತೆ ಅಥವಾ ನಿಕೃಷ್ಟವಾಗ್ತಕ್ಕಂಥದ್ದಿರುತ್ತೆ ನೋಡಬೇಕಾಗುತ್ತೆ. ಏನೆಲ್ಲ ಬದಲಾವಣೆಗಳು ಈ ಗ್ರಹಗಳ ಒಂದು ಕೊಡ್ತಕ್ಕಂಥ ನೋಟಗಳು ಯಾವ ರಾಶಿಯವರಿಗೆ ಹೆಚ್ಚು ಉತ್ತಮ ಇರ್ತಕ್ಕಂಥದ್ದು ನೋಡಬೇಕಾಗ್ತದೆ. ಸ್ನೇಹಿತರೆ, 12 ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿಯವರ ಈ ವಾರದ ಭವಿಷ್ಯ ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯವನ್ನು ಮಾಡೋಣ. ನೋಡಿ, ಮೇಷರಾಶಿಯವರಿಗೆ 6ರ ಸ್ಥಾನದಲ್ಲಿರ್ತಕ್ಕಂಥ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಇದೇ ಭಾನುವಾರ ಅಂದರೆ 14ನೇ ತಾರೀಕು ಕನ್ಯದಿಂದ ತುಲಾ ರಾಶಿಗೆ ಪ್ರವೇಶವನ್ನು ತಗೊಳ್ದಾಗ ಸಪ್ತಮ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಸಪ್ತಮ ಸ್ಥಾನ ವ್ಯಾವಹಾರಿಕ ಸ್ಥಾನ, ಮಾರಕ ಸ್ಥಾನ, ಹಾಗೆ ಸಂಗಾತಿಯ ಸ್ಥಾನ, ಎದುರಾಳಿಯ ಸ್ಥಾನ, ಇವೆಲ್ಲವನ್ನ ನೋಡ್ತೀವಿ. ವ್ಯಾಪಾರದ ಸ್ಥಾನ ಕುಜ, ಹಾಗೆಯೇ ನೋಡಿ ಸೂರ್ಯ ಸಹಿತವಾಗಿ 6ರ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಬುಧ ಮತ್ತು ಸ್ವಸ್ಥಾನದಲ್ಲಿ ಬುಧ ಮತ್ತು ಸೂರ್ಯ, ಬುಧಾದಿತ್ಯ ಯೋಗ. ಧನಾಧಿಪತಿಯಾಗಿರ್ತಕ್ಕಂಥದ್ದು ಪಂಚಮ ಸ್ಥಾನಕ್ಕೆ ಬರುತ್ತೆ. ಶುಕ್ರನೊಟ್ಟಿಗೆ ಕೇತು, ಗುರು ಯಥಾಸ್ಥಿತವಾಗಿ ತೃತೀಯ ಭಾವದಲ್ಲಿ, ವಕ್ರನಾಗಿ ಶನಿ 12ರ ಸ್ಥಾನದಲ್ಲಿ, ರಾಹು 11ರ ಸ್ಥಾನದಲ್ಲಿ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮೇಷರಾಶಿಯವರ ಅತ್ಯಗತ್ಯ. ಮದುವೆ ಮಾತುಕತೆಯಲ್ಲಿ ಸಮಸ್ಯೆಗಳು ಬರಬಹುದು. ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರತಕ್ಕಂಥದ್ದಿದೆ. ಜೊತೆಗೆ ಹಣಕಾಸು ವಹಿವಾಟುಗಳನ್ನು ಸ್ವಲ್ಪ ಎಚ್ಚರಿಕೆಯನ್ನು ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಧನಾಧಿಪತಿ ಪಂಚಮ ಸ್ಥಾನ ಕೇತು ಒಟ್ಟಿಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಹಣಕಾಸು ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಪ್ರೀತಿ ಸಂಬಂಧಗಳಲ್ಲಿ ಸ್ವಲ್ಪ ಬಿರುಕಾಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ಎಚ್ಚರಿಕೆ ಆಗಿರಬೇಕಾಗ್ತದೆ ಈ ವಾರದಲ್ಲಿ. ಅಷ್ಟು ಉತ್ತಮ ಫಲಗಳಿಲ್ಲ, ನಿರೀಕ್ಷಣೆ ಮಾಡಾಗಿಲ್ಲ. ಪಂಚಮಾಧಿಪತಿ 6ರ ಸ್ಥಾನದಲ್ಲಿ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಾಧಾನಕರವಾಗಿರ್ತಕ್ಕಂಥ ವಿಚಾರಗಳು ಒಂದು ಕಾಲಗಳಿದ್ದರೂ ಸಹಿತ, ಆದರೆ ಸ್ವಲ್ಪ ಎಚ್ಚರಿಕೆಯನ್ನು ನೋಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಅಷ್ಟು ಉತ್ತಮವಾಗಿರ್ತಕ್ಕಂಥ ಕಾಲವನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಕಷ್ಟ. ಆದರೆ ಒಂದು ವಿಚಾರದಲ್ಲಿ ನಾವು ನೋಡೋದಾದರೆ ಎಚ್ಚರಿಕೆಯಿಂದ ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ಕೆಲಸಗಳಾಗಿರ್ಬೋದು, ಹಾಗೆ ತಾವು ಕಷ್ಟಪಟ್ಟು ದುಡಿತಕ್ಕಂಥ ಕೆಲಸಗಳಾಗಿರ್ಬೋದು. ಜೊತೆಗೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಈ ಒಂದು ಸೆಗ್ಮೆಂಟಲ್ಲಿ, ಅಂದರೆ ಈ ಒಂದು ಕಾರ್ಯಕ್ಷೇತ್ರಗಳಲ್ಲಿ ನಿಮಗೆ ಲಾಭವನ್ನು ತರ್ತಕ್ಕಂಥದ್ದು ಇರ್ತದೆ. ಕೆಲಸದಲ್ಲಿ ಯಾರು ಹೊಸ ಕೆಲಸಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀರೋ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಸಾಧ್ಯತೆಗಳು ಜಾಸ್ತಿ ಇದೆ. ಉಚ್ಚ ಬುಧನೊಟ್ಟಿಗೆ ಸೂರ್ಯನಿದ್ದಾನೆ, ಸ್ವಲ್ಪ ಸರ್ಕಾರಿ ಯೋಗದ ಕೆಲಸಗಳು ಸಾಧ್ಯತೆಗಳು ಬರ್ತಕ್ಕಂಥದ್ದಿದೆ. ಮೇಲಾಗಿ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ನಿಮ್ಮ ಸ್ನೇಹಿತರಾಗಿರ್ಬೋದು, ಸಂಗಾತಿಯಾಗಿರಬಹುದು, ಪಾರ್ಟ್ನರ್ಸ್ ಆಗಿರ್ಬೋದು, ಈ ಒಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸ್ವಲ್ಪ ಬಿರುಕಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮೇಷರಾಶಿಯವರು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇನ್ನು ವಿದ್ಯಾರ್ಥಿಗಳ ಕ್ಷೇತ್ರ ಫಲಗಳನ್ನು ನೋಡಿದಾಗ ವಿದ್ಯಾರ್ಥಿಗಳಿಗೂ ಸ್ವಲ್ಪ ಮಟ್ಟಿಗೆ ಶುಭವನ್ನು ತರ್ತಕ್ಕಂಥ ಸಾಧ್ಯತೆ ಇದೆ. ಮೇಷರಾಶಿಯಲ್ಲಿರ್ತಾರೆ ಸ್ವಲ್ಪ ಆಕ್ಟಿವ್ ಆಗ್ತಕ್ಕಂಥದ್ದು ಜಾಸ್ತಿ ಇದೆ ವಿದ್ಯಾರ್ಥಿಗಳಿಗೆ. ಶುಭದ ವಾರ ಖಂಡಿತವಾಗಿ. ವ್ಯಾಪಾರಸ್ಥರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಭಾಳ ಮುಖ್ಯ. ಸ್ವಲ್ಪ ಮಟ್ಟಿಗೆ ಲಾಭದ ಸೂಚನೆ ಕಂಡರೂ ಇದ್ದಕ್ಕಿದ್ದಾಗೆ ನಷ್ಟವನ್ನು ತರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಇಲ್ಲಿ ಯಾರ್ಯಾರು ಈ ಬಿಸ್ನೆಸ್ ಕೆಟಗರಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತವಾಗಿ ಈ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ನಷ್ಟವನ್ನು ಕಡಿಮೆ ಆಗ್ತದೆ ಖಂಡಿತವಾಗಿ. ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿರ್ತಕ್ಕಂಥವ್ರಿಗೆ ಈ ಭೂಮಿ ಕ್ರಯ ವಿಕ್ರಯ ಮಾಡ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಶುಭದ ಒಂದು ವಾರಕಾಲ ಆಗ್ತಕ್ಕಂಥದ್ದು ಇರುತ್ತೆ. ಇನ್ನು ವೈವಾಹಿಕ ಜೀವನ, ಇನ್ನು ಬೇರೆ ವಿಚಾರಗಳಲ್ಲಿ ಸ್ವಲ್ಪ ಮೇಷರಾಶಿಯವರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಯಾರು ಮೇಷರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ನರಸಿಂಹನ ಆರಾಧನೆಯನ್ನು ಮಾಡಿ, ಖಂಡಿತವಾಗಿ ಲಾಭದ ಲಭ್ಯತೆ ಆಗ್ತಕ್ಕಂಥದ್ದಿರುತ್ತೆ. ಶತ್ರುವಿನ ದಮನ, ಸಮಸ್ಯೆಗಳ ಪ್ರಮಾಣ, ವೈವಾಹಿಕ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗ್ತಕ್ಕಂಥದ್ದು ಕೂಡ ಈ ನೃಸಿಂಹನ ಆರಾಧನೆ ಖಂಡಿತವಾಗಿ ಶುಭವನ್ನು ತರುತ್ತೆ. ನರಸಿಂಹನ ದೇವಸ್ಥಾನವನ್ನು ಭೇಟಿ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ವೃಷಭ ರಾಶಿಯವರಿಗೆ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯ ಅಧಿಪತಿಯಾಗಿರ್ತಕ್ಕಂಥದ್ದು ತೃತೀಯದಿಂದ ಚತುರ್ಥಕ್ಕೆ ಬರ್ತಾ ಇದ್ದಾನೆ. ಕೇಂದ್ರದಲ್ಲಿ ಅಲ್ಲೂ ಶತ್ರು ಭಾವವಿದ್ದರೂ ಸ್ವಲ್ಪ ಬಲದ ವಿಚಾರ ಇರ್ತದೆ. ಆದರೆ ಕೇತು ಒಟ್ಟಿಗೆ ಶುಕ್ರ ಸ್ವಲ್ಪ ಮಟ್ಟಿಗೆ ನಿಮ್ಮನ್ನು ಸ್ವಲ್ಪ ನೆಮ್ಮದಿಯನ್ನು ಕಡಿಮೆ ಮಾಡಬಹುದು. ಮನೆಯ ವಿಚಾರದಲ್ಲಿ ಕಾದಾಟಗಳು ಅಥವಾ ಮನಸ್ತಾಪಗಳು ಬರಬಹುದು. ನೆಮ್ಮದಿಯ ವಿಚಾರದಲ್ಲಿ ಕೊಂಚ ಸಮಸ್ಯೆಗಳನ್ನು ತಂದ್ಕೊಳ್ತಕ್ಕಂಥದ್ದು ಇರ್ತದೆ. ಇನ್ನು ಜಾಗದ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿಯ ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು. ಅಣ್ಣ ತಮ್ಮಂದರ ವಿಚಾರದಲ್ಲಿ, ಜಾಗದ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ಹಾಗೆಯೇ ಚತುರ್ಥಾಧಿಪತಿ ಪಂಚಮ ಸ್ಥಾನದಲ್ಲಿ, ಪಂಚಮಾಧಿಪತಿ ಪಂಚಮ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ಮಕ್ಕಳ ವಿಚಾರದಲ್ಲಿ ಏಳಿಗೆಯನ್ನು ತಗೋಬಹುದು. ನಿಮಗೆ ಶುಭ. ಹಾಗೆ ಸಂತಾನ ಅಪೇಕ್ಷೆಯನ್ನು ಮಾಡ್ತಕ್ಕಂಥವ್ರು ಸಹಿತವಾಗಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ಇರ್ತದೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಅನ್ಯತಃ ಗಲಾಟೆಗೆ ಈ ಕಾಲವನ್ನು ಮೀಸಲಿಡಬೇಡಿ. ಅಂದರೆ ಗಲಾಟೆಗೆ ಅಂದರೆ ಅರ್ಥಾತ್ ಏನೇ ಸಮಸ್ಯೆ ಬಂದರೂ ಕೂಲಾಗಿ ಹ್ಯಾಂಡಲ್ ಮಾಡಿ. ನಿಮಗೆ ಮ್ಯಾಕ್ಸಿಮಮ್ ಒಂದು ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ. ನಾಲೆಡ್ಜಿಂದ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಈ ವೃಷಭ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥದ್ದು, ಶುಕ್ರನೊಟ್ಟಿಗೆ ಕೇತು ಇರೋದ್ರಿಂದ ಹಿನ್ನಡೆ ಆಗ್ತಕ್ಕಂಥದ್ದಿದೆ.
ಸಾಧ್ಯವಾದಷ್ಟು ವೃಷಭ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ನೀವು ಮಾಡ್ತಕ್ಕಂಥದ್ದು ಗಣಪತಿಯ ಮಂತ್ರಗಳನ್ನು ಪಠನೆ ಮಾಡಿ. ಗಣಪತಿಯ ದೇವಸ್ಥಾನಕ್ಕೆ ಗಣಪತಿಗೆ 21 ಗರಿಕೆಯನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಶುಭ ಆಗ್ತದೆ. ಹಾಗೆ ವ್ಯಾಪಾರಸ್ಥರ ವಿಚಾರಕ್ಕೆ ಬಂದಾಗ ವ್ಯವಹಾರದಲ್ಲಿ ಸ್ವಲ್ಪ ಸಾಲದ ಉಲ್ಬಣ ಆಗ್ತಕ್ಕಂಥದ್ದು ಇರ್ತದೆ, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಆರೋಗ್ಯದ ವಿಚಾರದಲ್ಲೂ ಕೂಡ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ದಾಂಪತ್ಯದ ವಿಚಾರದಲ್ಲೂ ಸ್ವಲ್ಪ ಮಟ್ಟಿಗೆ ಮನಸ್ತಾಪಗಳು ಬರ್ತಕ್ಕಂಥದ್ದಿದೆ. ಅದಕ್ಕೋಸ್ಕರ ಮನೆ ನೆಮ್ಮದಿಯನ್ನು ಕೆಡಿಸ್ಕೋಬೇಡಿ. ಗುರುವಿನ ಅನುಗ್ರಹ ವೃಷಭ ರಾಶಿಯವ್ರಿಗಿದೆ, ಅದೊಂದು ಸ್ವಲ್ಪ ಮಟ್ಟಿಗೆ ಸಾಂತ್ವನದ ವಿಚಾರ. ಚತುರ್ಥಾಧಿಪತಿ ಪಂಚಮ ಸ್ಥಾನ ಒಂದು ರೀತಿಯಾಗಿ ರಾಜಯೋಗದ ಕಾಲ. ಸ್ವಸ್ಥಾನದಲ್ಲಿ ಬುಧ ಇರೋದ್ರಿಂದ ಬುದ್ಧಿಶಕ್ತಿಯನ್ನು ಉಪಯೋಗಿಸ್ಕೊಳ್ಳಿ, ಮಕ್ಕಳ ಜೊತೆ ಉತ್ತಮ ಇಂಟ್ರಾಕ್ಷನ್ಸನ್ನು ಬಳಸ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಲಾಭದ ಲಭ್ಯತೆ ಇರ್ತಕ್ಕಂಥದ್ದು ಇರ್ತದೆ. ಆ ವೃಷಭ ರಾಶಿಯವರು ಸಾಧ್ಯವಾದಷ್ಟು ಸಹಿತವಾಗಿ ದುರ್ಗಾರಾಧನೆಗೆ ಮೊರೆ ಹೋಗಿ. ದುರ್ಗಾ ಮಂತ್ರಗಳು, ದುರ್ಗಾ ಕವಚ ಮಂತ್ರಗಳು, ಶ್ರೀ ಸೂಕ್ತಗಳನ್ನು ಪಠಣೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸಾಧ್ಯವಾದರೆ ಸ್ವಲ್ಪ ಆಗಿಂದಾಗೆ ತೊಗರಿ ಬೇಳೆಗಳನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ವೃಷಭ ರಾಶಿ ಇರ್ತಕ್ಕಂಥ ನಷ್ಟವನ್ನು ಕಡಿಮೆ ಮಾಡುತ್ತೆ, ಶುಭವಾಗ್ತದೆ. ನೋಡೋಣ ಈ ವಾರ ಮಿಥುನ ರಾಶಿಯವರ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ರಾಶಿಯ ಅಧಿಪತಿ ಚತುರ್ಥ ಭಾವಕ್ಕೆ ಬಂದಿದ್ದಾನೆ, ಉಚ್ಚ ಸ್ಥಾನದಲ್ಲಿದ್ದಾನೆ. This is the time for ನೀವು ಯಾವ ಒಂದು ಟೈಮ್ ಅಂದರೆ ನಿರ್ಧಾರಗಳನ್ನು ತಗೊಳ್ತಕ್ಕಂಥ ಸಮಯ. ಅಸ್ತಂಗತನಾಗಿದ್ದರೂ ಸಹಿತ ಕೇಂದ್ರಗತ ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಉಚ್ಚ ಸ್ಥಾನದಲ್ಲಿದ್ದಾನೆ. ಮನೆ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಡೇರಿಂಗ್ ಆಗಿರ್ತಕ್ಕಂಥ ಒಂದು ನಿಲುವನ್ನು ತಗೊಳ್ತಕ್ಕಂಥದ್ದು ಇರ್ತದೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಲಗ್ನದಲ್ಲೇ ಗುರು, ಜ್ಞಾನ ವೃದ್ಧಿ ಆಗ್ತಕ್ಕಂಥ ಸಮಯ. ಮೊದಲ ವಾರ ಸ್ವಲ್ಪ ಮಟ್ಟಿಗೆ ಕನ್ಫ್ಯೂಸಿಂಗು ಮತ್ತೊಂದು ವಿಚಾರದಲ್ಲಿ ಇರ್ಬೋದು. ನಿಮಗೆ ಹೆಂಗೆ ಮಾಡೋದು ಅಂತ ಗೊಂದಲದ ವಾತಾವರಣ ಇದ್ದರೂ ಬರ್ತಾ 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 ನಿಮಗೆ ಮ್ಯಾಕ್ಸಿಮಮ್ ಹಣಕಾಸಿನ ವಹಿವಾಟುಗಳಾಗಿರ್ಬೋದು, ಮನೆಯ ವಿಚಾರಗಳೆಲ್ಲ ಆಗಿರ್ಬೋದು, ಯಾವುದಾದ್ರೂ ಒಂದು ಶುಭದ ಸೂಚನೆ ನಿಮಗೆ ಲಭ್ಯವಾಗ್ತದೆ. ಕೆಲಸದಲ್ಲಿ ಒತ್ತಡ ಇತ್ತು ಗುರುಗಳೇ ಅಂತಕ್ಕಂಥವ್ರಿಗೂ ಸ್ವಲ್ಪ ಸಾಂತ್ವನ ಸಿಗ್ತಕ್ಕಂಥದ್ದು ಇರ್ತದೆ. ನಿಮ್ಮದೇ ಆಗಿರ್ತಕ್ಕಂಥ ಒಂದು ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ನಿಮ್ಮ ಒಂದು ಕೆಲಸ ಕಾರ್ಯಗಳನ್ನು ತೂಗಿಸ್ತೀರಾ. ಈ ವಾರದಲ್ಲಿ ಖಂಡಿತವಾಗಿ ನಿಮ್ಮ ಒಂದು ಕೆಲಸ ಕಾರ್ಯಗಳು ಸುಲಲಿತವಾಗ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭದ ಕಾಲ, ಹೊಸ ವಿಚಾರಗಳನ್ನು ಕಲಿತಕ್ಕಂಥ ವಾರ.
ವೈವಾಹಿಕ ಜೀವನವನ್ನು ಶುಭವಾಗಿರ್ತಕ್ಕಂಥದ್ದು ಇರ್ತದೆ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಸಪ್ತಮಾಧಿಪತಿ ಲಗ್ನದಲ್ಲಿರೋದ್ರಿಂದ ಕೆಲವೊಂದು ಅಹಮಿಂದ ಸಣ್ಣ ಪುಟ್ಟ ಕ್ಲಾಶಸ್ ಬರ್ತದೆ, ಅದನ್ನು ಉಪಶಮನ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ರಾಯರ ಆರಾಧನೆಯನ್ನು ಮಾಡ್ಕೊಳ್ಳಿ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತವಾಗಿ ಶುಭ ಆಗ್ತದೆ. ನೋಡಿ, ತೃತೀಯಾಧಿಪತಿ ಚತುರ್ಥ ಭಾವದಲ್ಲಿ ಖಂಡಿತವಾಗಿ ಒಳ್ಳೆಯ ವಿಚಾರಗಳು, ನಿಮ್ಮ ನಿರ್ಧಾರಗಳನ್ನು ತಗೊಳ್ತಕ್ಕಂಥ ಸಮಯ ಕೂಡ. ಶುಕ್ರ ನಷ್ಟಾಧಿಪತಿ ತೃತೀಯ ಭಾವದಲ್ಲಿದ್ದಾನೆ. ಪಂಚಮಾಧಿಪತಿ ತೃತೀಯ ಭಾವದಲ್ಲಿ ಕ್ರಿಯೇಟಿವ್ ಆಗಿರ್ತಕ್ಕಂಥ ನಾಲೆಡ್ಜ್ ಸಿಗ್ತಕ್ಕಂಥ ಇರ್ತದೆ. ವ್ಯಾಪಾರಸ್ಥರಿಗೆ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು ಇರ್ತದೆ. ಫಿಲಮ್ ಫೀಲ್ಡಲ್ಗೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ ಇರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಖಂಡಿತವಾಗಿ ಒಂದು ರೀತಿಯಾಗಿ ತಾವು ರಾಯರ ಆರಾಧನೆಯನ್ನು ಮಾಡ್ಕೊಂಡ್ಬಿಟ್ಟು ಬನ್ನಿ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಖಂಡಿತವಾಗಿ ಶುಭದ ಲಾಭ ಶುಭವಾಗ್ತಕ್ಕಂಥದ್ದು ಇರ್ತದೆ, ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕಟಕ ರಾಶಿಯವರಿಗೆ ಧನಾಧಿಪತಿ ತೃತೀಯ ಭಾವಕ್ಕೆ ಹೋಗ್ತಾ ಇದ್ದಾನೆ, ತೃತೀಯಾಧಿಪತಿ ತೃತೀಯ ಭಾವದಲ್ಲಿದ್ದಾನೆ. ನಷ್ಟ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ಲಗ್ನಕ್ಕೆ ಬರ್ತಾ, ಅಂದರೆ ಧನಸ್ಥಾನಕ್ಕೆ ಬರ್ತಾ ಇದ್ದಾನೆ. ಲಾಭಾಧಿಪತಿ ಧನಸ್ಥಾನದಲ್ಲಿ, ಕಟಕ ರಾಶಿ ಅಷ್ಟಮ ಸ್ಥಾನ ರಾಹು, 9ರ ಸ್ಥಾನ ಬುಧನಿದ್ದಾನೆ. ಬೆಳಗ್ಗೆ ತೃತೀಯ ಸ್ಥಾನದಲ್ಲಿರ್ತಕ್ಕಂಥದ್ದು ಚತುರ್ಥ ಭಾವಕ್ಕೆ ಅಂದರೆ ಪದಾರ್ಪಣೆಯನ್ನು ಮಾಡ್ತಾ ಇದ್ದಾನೆ. ಪಂಚಮಾಧಿಪತಿಯಾಗೆ ದಶಮಾಧಿಪತಿ ಚತುರ್ಥ ಭಾವದಲ್ಲಿ ಒಂದು ರೀತಿಯಾಗಿ ಕುಜನಿಂದ ರಾಜಯೋಗ ಪ್ರಾಪ್ತಿ. ಮನೆಯ ವಿಚಾರ, ಸಂಗಾತಿಯ ವಿಚಾರ, ಆಸ್ತಿಯ ವಿಚಾರದಲ್ಲಿ ಲಾಭಲಭ್ಯತೆ ಕುಜನಿಂದ. ಖಂಡಿತವಾಗಿ ಮೃಗಶಿರ ನಕ್ಷತ್ರ ಪ್ರಾರಂಭದಲ್ಲೇ ನಿಮಗೆ ಶುಭವನ್ನು ತರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತದೆ. ಮೆಲಗಿ ಕಟಕ ರಾಶಿ ತೃತೀಯಾಧಿಪತಿ ತೃತೀಯ ಸ್ಥಾನದಲ್ಲಿದ್ದಾನೆ. ಮೆಲಗಿ ನಾಲೆಡ್ಜನ್ನು ಉಪಯೋಗಿಸಿ, ತಮ್ಮ ತೋಳ್ಬಲವನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಶುಭವನ್ನು ತರ್ತದೆ. ಇಲ್ಲಿ ವೃಷಭ ಅಂದರೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಮಧ್ಯಭಾಗದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಅಂದರೆ ನಷ್ಟವನ್ನು, ಧಾರ್ಮಿಕವಾಗಿರ್ತಕ್ಕಂಥ ನಷ್ಟ, ಅದು ಕೂಡ ನಷ್ಟವನ್ನು ಸಿಗ್ತಕ್ಕಂಥ ಕಾಣುತ್ತೆ. ಜೊತೆಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಧಾರ್ಮಿಕವಾಗಿರ್ತಕ್ಕಂಥ ಖರ್ಚುಗಳು ಜಾಸ್ತಿ ಆಗ್ತದೆ ಈ ವಾರದಲ್ಲಿ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಒಂದು ರೀತಿಯಾಗಿ ಕಟಕ ರಾಶಿಯವರಿಗೆ ಈ ಗ್ರಹಗಳ ಬದಲಾವಣೆ ನೋಡ್ಕೊಳ್ಳಿ. ಗ್ರಹಗಳ ಬದಲಾವಣೆ ಕೂಡ ನಿಮಗೆ ಶುಭವನ್ನು ತರ್ತದೆ. ರಾಹು ಶಾಂತಿ ಅಗತ್ಯವಾಗಿ ಮಾಡಿಕೊಳ್ಳಿ. ಉದ್ದಿನ ಕಾಳನ್ನು ಆಗಿಂದಾಗೆ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಖಂಡಿತವಾಗಿ ಶುಭ ಆಗ್ತದೆ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ವಾರ. ಒಳ್ಳೆಯದಾಗಲಿ. ಹಾಗೆ ಸಿಂಹರಾಶಿಯವರ ಈ ವಾರದ ಫಲಾಫಲ. ನಿಮ್ಮ ರಾಶಿ ಅಧಿಪತಿ ಧನಸ್ಥಾನಕ್ಕೆ ಉಚ್ಚ ಬುಧನೊಟ್ಟಿಗೆ, ಬೆಳಗಿ ಶುಕ್ರ ಲಗ್ನಕ್ಕೆ ಬರ್ತಾನೆ, ದಶಮಾಧಿಪತಿ ಕೇತು ಶುಕ್ರನೊಟ್ಟಿಗೆ.
ಜೊತೆಗೆ ಇಲ್ಲಿ ತೃತೀಯ ಸ್ಥಾನದಲ್ಲಿ ಕುಜ ಸ್ಥಿತವಾಗಿರ್ತಕ್ಕಂಥದ್ದು, ಸಪ್ತಮ ಭಾವದಲ್ಲಿ ರಾಹು ಸ್ಥಿತವಾಗಿರ್ತಕ್ಕಂಥದ್ದು, ಅಷ್ಟಮ ಸ್ಥಾನದಲ್ಲಿ ಶನಿ ವಕ್ರನಾಗಿರ್ತಕ್ಕಂಥದ್ದು. ನೋಡಿ, ಸಿಂಹರಾಶಿ ಆಗಿರ್ತಕ್ಕಂಥವ್ರಿಗೆ ಈ ವಾರದ ಫಲಾನುಫಲಗಳನ್ನು ನಾವು ನೋಡಬೇಕಾದ್ರೆ ನೋಡಿ, ಶುಕ್ರ ಮತ್ತು ಕೇತು ಜೊತೆಲಿದ್ದಾರೆ. ಅಂದರೆ ದಶಮಾಧಿಪತಿ, ಹಾಗೆ ತೃತೀಯಾಧಿಪತಿ ಕೂಡ ಹೌದು. ಯಾರು? ಶುಕ್ರ. ಲಗ್ನದಲ್ಲಿದ್ದಾಗ ಕೇತು ಒಟ್ಟಿಗಿದ್ದಾನೆ, ಸಂಬಂಧಗಳು ಹಾಗೆ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು, ನೀವು ಎಷ್ಟೇ ಎಫರ್ಟ್ ಹಾಕಿದ್ರೂ ಕೂಡ ಆ ಕೆಲಸ ಕಾರ್ಯಗಳು ಸ್ವಲ್ಪ ಮುರಿದು ಬೀಳ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆದರೆ ನೋಡಿ, ಲಾಭಾಧಿಪತಿ ಧನಸ್ಥಾನದಲ್ಲಿರೋದ್ರಿಂದ, ಸೂರ್ಯ ಸಹಿತವಾಗಿ ಧನಸ್ಥಾನಕ್ಕೆ ಹೋಗೋದ್ರಿಂದ ಪ್ರಯತ್ನದಿಂದ ಗೆಲುವು ಸಾಧ್ಯತೆಗಳು ಬರುತ್ತೆ. ತೃತೀಯ ಸ್ಥಾನದಲ್ಲಿ ಕುಜ ಮ್ಯಾಕ್ಸಿಮಮ್ ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದು ಇರ್ತದೆ. ಶನಿ ಸಹಿತವಾಗಿ ಚಂದ್ರ ಸಹಿತವಾಗಿ ದಶಮ, ಏಕಾದಶ, ದ್ವಾದಶ ಭಾವದಲ್ಲಿ ಅದು ಹೋಗ್ತಕ್ಕಂಥದ್ದು ಇರ್ತದೆ. ಈ ಗ್ರಹಗಳ ಬದಲಾವಣೆ ಸಹಿತವಾಗಿ ನಿಮಗೆ ಲಾಭವನ್ನು ತರುತ್ತೆ. ಆದರೆ ವೈವಾಹಿಕ ಜೀವನವನ್ನು ಸರಿಯಾಗಿ ನೋಡಿಕೊಳ್ಳಿ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು. ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಮಟ್ಟಿಗೆ ಸಿಂಹರಾಶಿಯವರು ಗಂಟಲ ಇನ್ಫೆಕ್ಷನ್ನಿಂದ ಬಳಲ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸ್ವಲ್ಪ ಅದರ ಬಗ್ಗೆ ಸರಿಯಾಗಿ ನೋಡಿಕೊಳ್ಳಿ. ಆರೋಗ್ಯದ ವಿಚಾರವಾಗಿ ಗಂಟಲ ಇನ್ಫೆಕ್ಷನ್ ಆಗ್ತಕ್ಕಂಥ ಸಾಧ್ಯತೆಗಳು ಅಥವಾ ಶೀತದ ವಾತಾವರಣಗಳಿರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ವಿದ್ಯಾರ್ಥಿಗಳ ವರ್ಗವನ್ನು ನೋಡಿದಾಗ ಸ್ವಲ್ಪ ಹಿನ್ನಡೆ ಇದೆ ಸಿಂಹರಾಶಿಯವರಿಗೆ. ವ್ಯಾವಹಾರಿಕವಾಗಿ ನೋಡೋದಾದರೆ ಖಂಡಿತವಾಗಿ ಒಂದು ಲಾಭದ ವಾತಾವರಣ ಇರ್ತಕ್ಕಂಥದ್ದು ಇರ್ತದೆ. ಲಾಭಾಧಿಪತಿಯಾಗಿರ್ತಕ್ಕಂಥದ್ದು ಉಚ್ಚಸ್ಥಾನ ಖಂಡಿತವಾಗಿ ಶುಭ ಆಗುತ್ತೆ. ಗುರುವಿನ ಆಶೀರ್ವಾದ ನಿಮ್ಮ ಮೇಲಿದೆ. ಸಿಂಹರಾಶಿಯವರು ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಖಂಡಿತವಾಗಿ ಶುಭ ಆಗುತ್ತೆ. ಹಾಗೆ ಶಿವನ ದೇವಸ್ಥಾನಗಳನ್ನು ಆಗಿಂದಾಗೆ ಭೇಟಿ ಮಾಡಿ, ಒಳ್ಳೆಯದಾಗುತ್ತೆ. ಕನ್ಯಾರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು. ರಾಶಿಯಲ್ಲಿ ಸೂರ್ಯ ಬುಧ ಅದ್ಭುತವಾಗಿರ್ತಕ್ಕಂಥ ಸಮಯ. ಹಾಗೆ ಅಷ್ಟಮಾಧಿಪತಿ ಧನಸ್ಥಾನದಲ್ಲಿ, ತೃತೀಯಾಧಿಪತಿ ಧನಸ್ಥಾನದಲ್ಲಿದ್ದಾನೆ. ಒಂದು ರೀತಿಯಾಗಿ ಶುಕ್ರ ಮತ್ತು ಕೇತು ಮೋಕ್ಷ 12ರ ಸ್ಥಾನದಲ್ಲಿ, ಗುರು ದಶಮ ಸ್ಥಾನದಲ್ಲಿ, ಶನಿ ವಕ್ರನಾಗಿ ಸಪ್ತಮದಲ್ಲಿದ್ದಾನೆ. ಸಂಚಾರ, ಚಂದ್ರನ ಸಂಚಾರ ಕೊನೆಯಲ್ಲಿ ನಿಮಗೆ ಸಿಂಹರಾಶಿಗೆ ಪ್ರವೇಶವಾದಾಗ ಸ್ವಲ್ಪ ಹಿನ್ನಡೆ ಈ ವಾರದಲ್ಲಿ, ಇನ್ನು ಅಂದರೆ ಕೊನೆಯ ಭಾಗದಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು ಇರುತ್ತೆ. ಮೆಲಾಂಕನಿ ಆಗಿರ್ತಕ್ಕಂಥ ವಿಚಾರ ಅಂದರೆ ಹಠದಿಂದ ಸ್ವಲ್ಪ ಸಮಸ್ಯೆಯನ್ನು ಮಾಡ್ಕೊಳ್ತೀವಿ, ಅತಿಯಾದಂಥದ್ದನ್ನು ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥದ್ದು ಇರ್ತದೆ. ಇಲ್ಲಿ ಕನ್ಯಾರಾಶಿಯವರ ವಿಚಾರಗಳನ್ನು ತಗೊಂಡಾಗ ನೋಡಿ, ಕನ್ಯಾ ರಾಶಿಯವರು ಇರ್ತಕ್ಕಂಥವ್ರು ರಾಶಿಪತಿ ಉಚ್ಚ ಸ್ಥಾನದಲ್ಲಿದ್ದಾಗ ಒಂದು ರೀತಿಯಾಗಿ ರಾಜಯೋಗದ ಕಾಲ. ಜಸ್ಟ್ ನಾಲೆಡ್ಜಿಂದ ಎಲ್ಲವನ್ನು ಉಪಶಮನ ಮಾಡ್ಕೊಳ್ತೀರಾ. ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗುತ್ತೆ, ಬುದ್ಧಿಶಕ್ತಿಯಿಂದ ಸಮಸ್ಯೆಗಳನ್ನು ಕಡಿಮೆ ಮಾಡ್ಕೊಳ್ತೀರಾ. ಆದರೆ ವೈವಾಹಿಕ ಜೀವನ ಸ್ವಲ್ಪ ಎಫೆಕ್ಟ್ ಇರ್ತದೆ. ಲಗ್ನಾಧಿಪತಿ ಲಗ್ನದಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ನಿಮಗೆ ವೈವಾಹಿಕ ಜೀವನ ಸಮಸ್ಯೆ ಆಗ್ತಕ್ಕಂಥದ್ದಿರುತ್ತೆ. ಶನಿ ಕೂಡ ವಕ್ರನಾಗಿ ಸಪ್ತಮ ಸ್ಥಾನದಲ್ಲಿದ್ದಾನೆ. ಎದುರಾಳಿಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಖಂಡಿತವಾಗಿ ಶುಭದ ಕಾಲ. ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಉತ್ತೀರ್ಣತೆಯನ್ನು ನೋಡ್ತೀರಿ, ಶುಭವನ್ನು ಆಗ್ತಕ್ಕಂಥದ್ದಿರುತ್ತೆ. ವ್ಯವಹಾರಸ್ಥರಿಗೆ ಸ್ವಲ್ಪ ಮಂದಗತಿಯಲ್ಲಿ ನಡೀತಕ್ಕಂಥದ್ದಿರುತ್ತೆ. ಲಾಭಾಧಿಪತಿಯಾಗಿರ್ತಕ್ಕಂಥದ್ದು ಚಂದ್ರ ನವಮ ದಶಮ ಒಂದು ಮಧ್ಯಭಾಗದವರೆಗೂ ಉತ್ತಮವಿದೆ. ಕೊನೆಯಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥದ್ರಿಂದ ಸಾಧ್ಯವಾದಷ್ಟು ಈ 9 ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಕೊಡಿ, ಗಣಪತಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಕನ್ಯಾ ರಾಶಿಯವರಿಗೆ ಶುಭ ಆಗುತ್ತೆ. ತುಲಾ ರಾಶಿಯವರಿಗೆ ಏನಾದರೂ ಬದಲಾವಣೆ ಇದೆಯಾ? ನೋಡಿ, ತುಲಾ ರಾಶಿಯವರಿಗೆ ಸಪ್ತಮಾಧಿಪತಿಯಾಗಿರ್ತಕ್ಕಂಥದ್ದು ಲಗ್ನಕ್ಕೆ ಬಂದಿದ್ದಾನೆ, ಧನಾಧಿಪತಿಯಾಗಿರ್ತಕ್ಕಂಥದ್ದು ಲಗ್ನ. ಹಣಕಾಸು ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆ ಕಾಣಿಸಲ್ಲ. ಲಾಭಾಧಿಪತಿ ನಷ್ಟ, ನಷ್ಟಾಧಿಪತಿ ನಷ್ಟ. ಲಾಭಸ್ಥಾನದಲ್ಲಿ ಶುಕ್ರರಿದ್ದಾನೆ. ಒಂದೊಂದ್ಸರಿ ಅಷ್ಟಮಾಧಿಪತಿ ಒಮ್ಮೊಮ್ಮೆ ಕೊಟ್ಟರೆ ಕೊಡ್ತು, ಇಲ್ಲಾಂದ್ರೆ ಇಲ್ಲ. ತುಲಾರಾಶಿಯವರು ಗುರುವಿನ ಅನುಗ್ರಹ ಒಂದು ಬಿಟ್ಟರೆ ತುಲಾರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆಯನ್ನು ಈ ವಾರದಲ್ಲಿ ಕಷ್ಟ ಆಗ್ತದೆ. ಧೈರ್ಯದಿಂದ ಮಾಡ್ತೀರಿ. ಉಪಚಯ ಸ್ಥಾನದಲ್ಲಿ ಶನಿ ಇದ್ದಾನೆ, ಆದರೂ ವಕ್ರರಾಗಿದ್ದಾನೆ. ಅಡೆತಡೆಗಳು, ಕೆಲಸದಲ್ಲಿ ನಿಧಾನ ಮಂದಗತಿ ಆಗ್ತಕ್ಕಂಥದ್ದು ಇರ್ತದೆ. ಪಂಚಮದಲ್ಲಿ ರಾಹು, ಬುದ್ಧಿ ಸರಿಯಾಗಿ ಓಡಲ್ಲ. ಇವೆಲ್ಲ ಸಮಸ್ಯೆಗಳನ್ನು ಕಾಡ್ತಕ್ಕಂಥದ್ದು ಇರ್ತದೆ. ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ತುಲಾರಾಶಿಯವರು ಸಮಾಧಾನದಿಂದ ಈ ವಾರವನ್ನು ಕಳೀತಕ್ಕಂಥದ್ದು ಅತಿ ಮುಖ್ಯ. ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಲಾಭವಿದ್ದರೂ ಸಹಿತ ಅದು ಹೇಳ್ಕೊಳ್ತಕ್ಕಂಥ ಮಟ್ಟಿಗೆ ಲಾಭ ಇರೋದು. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಸಹಿತವಾಗಿ ಈ ವಾರ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ. ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮ ಫಲವಿಲ್ಲ. ವ್ಯವಹಾರಸ್ಥರಿಗೆ ಲಗ್ನದಲ್ಲಿರೋದ್ರಿಂದ ಧನಾಧಿಪತಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಶ್ರಮವನ್ನು ಹಾಕಿ ಅಧಿಕ ಬಂಡವಾಳವನ್ನು ಕಡಿಮೆ ಮಾಡಿಕೊಂಡು ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ಈ ಸಮಸ್ಯೆಗೆ ಒಂದು ಸಣ್ಣ ಪರಿಹಾರ ಸಿಗ್ತಕ್ಕಂಥದ್ದು ಇರ್ತದೆ. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ವೈವಾಹಿಕ ಜೀವನವನ್ನು ಸ್ವಲ್ಪ ಮಟ್ಟಿಗೆ ಏರುಪೇರಾಗ್ತಕ್ಕಂಥದ್ದು ಇರುತ್ತೆ. ವಿದೇಶ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡೋರಿಗೆ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಅಷ್ಟು ಉತ್ತಮತೆ ಇಲ್ಲದಿದ್ದರೂ ಒಂದಷ್ಟು ಲಾಭದ ವಾತಾವರಣ ನಡೀತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಸಹಿತವಾಗಿ ರಾಯರ ಸನ್ನಿಧಾನವನ್ನು ಭೇಟಿ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ನೋಡೋಣ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ. ರಾಶಿಯಾಧಿಪತಿ ನಷ್ಟಕ್ಕೆ ಬಂದಿದ್ದಾನೆ.
ಗುರುವಿನ ಅನುಗ್ರಹ ಇದೆ. ವಿದೇಶ ಪ್ರಯಾಣ, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಮೊದಲನೇ ವಿಚಾರ. ಆದರೆ ದಶಮಾಧಿಪತಿ ಲಾಭ, ಲಾಭಾಧಿಪತಿ ಲಾಭ, ಲಾಭವಾದರೂ ಖರ್ಚುಗಳು ಜಾಸ್ತಿ ಆಗ್ಬೋದು. ಸ್ವಲ್ಪ ಸಂಗಾತಿಗೆ ಖರ್ಚುಗಳು ಜಾಸ್ತಿ ಆಗ್ಬೋದು, ಆರೋಗ್ಯದಲ್ಲಿ ಖರ್ಚುಗಳು ಜಾಸ್ತಿ ಆಗ್ಬೋದು, ಕೋರ್ಟ್ ಕಚೇರಿ ವಿಚಾರಗಳನ್ನು ಅಟೆಂಡ್ ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು. ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರು. ಕುಜನ ಶಾಂತಿ ಅಗತ್ಯವಾಗಿ ಮಾಡಿಕೊಳ್ಳಿ. ಧನಾಧಿಪತಿ ಅಷ್ಟಮ ಸ್ಥಾನ, ಒಮ್ಮೊಮ್ಮೆ ದುಡ್ಡು ಸರಿಯಾಗಿ ಬರ್ತದೆ, ಲಾಭ ಬರ್ತದೆ, ಇಲ್ಲಾಂದ್ರೆ ಇಲ್ಲ. ಚೆನ್ನಾಗಿ ಆಗ್ಬಿಡ್ತದೆ, ಇಲ್ಲಾಂದ್ರೆ ಇಲ್ಲ. ಬಟ್ ನಾಲೆಡ್ಜಬಲಿ ಸ್ವಲ್ಪ ಮಟ್ಟಿಗೆ ಕ್ರಿಯೇಟಿವಿಟಿ ಜಾಸ್ತಿ ಆಗ್ತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ಆಮೇಲೆ ದಶಮ ಸ್ಥಾನದಲ್ಲಿ ಕೇತು ಶುಕ್ರರಿದ್ದಾರೆ. ಸಪ್ತಮಾಧಿಪತಿ ಕೇತು, ಸಪ್ತಮಾಧಿಪತಿ ಶುಕ್ರ ದಶಮ ಸ್ಥಾನದಲ್ಲಿದ್ದಾನೆ. ದ್ವಾದಶ ಭಾವದಲ್ಲಿ ದ್ವಾದಶ ಅಧಿಪತಿ ಸಹಿತವಾಗಿ ದಶಮ ಸ್ಥಾನದಲ್ಲಿದ್ದಾನೆ. ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ. ಸ್ವಲ್ಪ ಬ್ಲ್ಯಾಂಕ್ ಆಗ್ತಕ್ಕಂಥದ್ದು ಇರ್ತದೆ. ಆ ಬ್ಲ್ಯಾಂಕನ್ನು ಹನುಮಾನ್ ಚಾಲೀಸ ಹೇಳ್ತಕ್ಕಂಥ ಮಂತ್ರಗಳಿಂದ ಉಪಶಮನ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಿಗೆ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ, ವ್ಯವಹಾರಸ್ಥರಿಗೂ ಸಹಿತವಾಗಿ ಸಾಧಾರಣವಾಗಿರ್ತಕ್ಕಂಥ ಇರುತ್ತೆ. ಆಗಿದ್ದಾಗೆ ಸ್ವಲ್ಪ ಕೆಂಪು ಕಲ್ಸಕ್ಕರೆಯನ್ನು ಹಂಚಿ ಆಂಜನೇಯ ದೇವಸ್ಥಾನವನ್ನು ಭೇಟಿ ಮಾಡಿಕೊಳ್ಳಿ. ಆರೋಗ್ಯವನ್ನು ಎಚ್ಚರಿಕೆಯಿಂದ ನೋಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರಿಗೆ 9ರ ಅಧಿಪತಿ ದಶಮಸ್ಥಾನ, ದಶಮಾಧಿಪತಿ ದಶಮಸ್ಥಾನ, ಸಪ್ತಮದಲ್ಲಿ ಗುರುವಿದ್ದಾನೆ, ಏಕಾದಶ ಭಾವದಲ್ಲಿರ್ತಕ್ಕಂಥದ್ದು ಕುಜ. ಖಂಡಿತವಾಗಿ ಅದ್ಭುತವಾಗಿರ್ತಕ್ಕಂಥ ವಾರ. ಕೆಲಸ ಕಾರ್ಯಗಳು ಸುಲಲಿತವಾಗ್ತದೆ, ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ಮೆಲಗಿ ಕೆಲಸದಿಂದ ಲಾಭವನ್ನು ನೋಡ್ತೀರಿ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಫಲಾನುಫಲಗಳು, ಒಂದು ಬದಲಾವಣೆ ಆಗಿರ್ತಕ್ಕಂಥ ಸಮಯ. ಖಂಡಿತ ಧನುರಾಶಿಯವರಿಗೆ, ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತದೆ. ಹಲವಾರು ಅಟೆಂಪ್ಟ್ಸನ್ನು ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು. ಒಂದು ಸತಿ ಅಟೆಂಪ್ಟ್ ಸ್ವಲ್ಪ ಮಟ್ಟಿಗೆ ನಿಮಗೆ ನಷ್ಟವನ್ನು ತರ್ತದೆ. ಹಲವಾರು ಅಟೆಂಪ್ಟ್ಸ್ 100% ಸಕ್ಸೀಡ್ ಆಗ್ತೀರಿ ಧನುರಾಶಿಯವರು. ನಿಮ್ಮಲ್ಲಿ ಆ ಸ್ಕಿಲ್ಸನ್ನು ಉಪಯೋಗಿಸ್ಕೊಳ್ಳಿ ಧನುರಾಶಿಯಲ್ಲಿರ್ತಕ್ಕಂಥವ್ರು. ಲಾಭದ ದಿನವಾಗಿ, ಲಾಭದ ವಾರವಾಗಿ ಪರಿಣಾಮ ಆಗುತ್ತೆ. ಸರ್ಕಾರಿ ಕೆಲಸದಲ್ಲಿ ಜಯವನ್ನು ಸಾಧಿಸ್ತೀರಿ. ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ. ಖಂಡಿತವಾಗಿ ಗುರುವಿನ ಅನುಗ್ರಹ ನಿಮ್ಮ ಮೇಲಿದೆ. ಗಜಕೇಸರಿ ಯೋಗದಿಂದ ಇದ್ದೀರಿ ತಾವು. ಧನುರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಸಹಿತವಾಗಿ ನೀವು ಕೇವಲ ಸೂರ್ಯನ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ಇನ್ನಷ್ಟು ಉತ್ತಮ ಫಲಗಳು ಲಭ್ಯ ಆಗ್ತಕ್ಕಂಥದ್ದು ಇರ್ತದೆ, ಒಳ್ಳೆಯದಾಗುತ್ತೆ. ನೋಡಿ, ಮಕರ ರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ಅಷ್ಟಮಾಧಿಪತಿ ನವಮ ಸ್ಥಾನ, ನವಮಾಧಿಪತಿ ನವಮ ಸ್ಥಾನದಲ್ಲಿದ್ದಾನೆ. ಹಾಗೆ ಏಕಾದಶಾಧಿಪತಿ ದಶಮ ಸ್ಥಾನದಲ್ಲಿ.
ಶುಕ್ರ ಮತ್ತು ಕೇತು ಅಷ್ಟಮ ಸ್ಥಾನದಲ್ಲಿ ಮಕರ ರಾಶಿಯವ್ರಿಗೂ ಕೂಡ ಶುಭದ ಫಲಪ್ರಾಪ್ತಿ. ನಿಮ್ಮ ಆಹಾರದ ವಿಚಾರದಲ್ಲಿ ಸರಿಯಾಗಿ ನೋಡ್ಕೊಳ್ಳಿ. ಅಧಿಕವಾಗಿರ್ತಕ್ಕಂಥ ಧನ ಸಂಪಾದನೆ ಇರತಕ್ಕಂಥ ವಾರ. ಮತ್ತು ಲಗ್ನಾಧಿಪತಿ ತೃತೀಯ ಭಾವ, ಅಟೆಂಪ್ಟ್ಸ್ ಜಾಸ್ತಿ ಮಾಡಬೇಕಷ್ಟೆ. ವ್ಯವಹಾರಸ್ಥರಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದಿದೆ. ಲಾಭದ ಒಂದು ವಾರವಾಗಿ ಪರಿಣಾಮ ಆಗ್ತಕ್ಕಂಥದ್ದು ತೋರಿಸ್ತದೆ ಮಕರ ರಾಶಿಯವರಿಗೆ. ಹಾಗೆ ದಶಮಾಧಿಪತಿ ಲಾಭಾಧಿಪತಿ ದಶಮ ಸ್ಥಾನ, ಕೆಲಸ ಕಾರ್ಯಗಳೆಲ್ಲ ವಿಶೇಷವಾಗಿ ಲಾಭವನ್ನು ತರತಕ್ಕಂಥದ್ದು ಇರ್ತದೆ. ಮೆಲಗಿ ತಂದೆಯ ವಿಚಾರದಲ್ಲಿ ಲಾಭದ ಲಭ್ಯತೆ ಆಗ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ತಂದೆಯೊಟ್ಟಿಗಿನ ಬಂಧಗಳು ಚೆನ್ನಾಗಿ ಆಗ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಕೇತು ಶಾಂತಿಯನ್ನು ಮಕರ ರಾಶಿಯವರು ಮಾಡಿಕೊಳ್ಳಿ, ಖಂಡಿತವಾಗಿ ಶುಭ ಆಗ್ತದೆ. 9 ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಕೊಡಿ, ಗಣಪತಿಯ ಮಂತ್ರಗಳನ್ನು ಪಠನೆ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಿಗೆ ಖಂಡಿತವಾಗಿ ಶುಭದ ವಾರ. ಹಾಗೆ ವ್ಯಾಪಾರಸ್ಥರಿಗೂ ಕೂಡ ಖಂಡಿತವಾಗಿ ಶುಭತ್ವ ಇರ್ತಕ್ಕಂಥಿರುತ್ತೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕಾಡಿಸುವ ಅದ್ರ ಉಪಶಮನ ಆಗ್ತಕ್ಕಂಥದ್ದಿರುತ್ತೆ, ಶುಭವಾಗ್ತದೆ, ಒಳ್ಳೆಯದಾಗುತ್ತೆ. ಕುಂಭರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ಸೂರ್ಯ ಬುಧ, ಹಾಗೆ ಸಪ್ತಮದಲ್ಲಿ ಶುಕ್ರ ಕೇತು, ಧನಸ್ಥಾನದಲ್ಲಿ ಶನಿ, ಇವೆಲ್ಲ ವಿಚಾರಗಳನ್ನು ಲಗ್ನದಲ್ಲಿ ರಾಹು ನೋಡಿ, ಪಂಚಮದಲ್ಲಿ ಗುರು ಇದ್ದಾನೆ. ಈ ಚಂದ್ರನ ಸಂಚಾರ ಸಹಿತವಾಗಿ ಚತುರ್ಥ ಪಂಚಮ ಷಷ್ಠ ಹಾಗೆ ಅಷ್ಟಮ ಭಾವದಲ್ಲಿ ಅದು ಹೋಗ್ತದೆ. ಸ್ವಲ್ಪ ಮಟ್ಟಿಗೆ ಕುಂಭರಾಶಿಯಲ್ಲಿರ್ತಕ್ಕಂಥವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಪಾರ್ಟ್ನರ್ಶಿಪ್ಪಲ್ಲಾಗಿರಬಹುದು, ದಾಂಪತ್ಯದಲ್ಲಾಗಿರಬಹುದು, ಅನ್ನೆಸೆಸರಿಯಾಗಿ ಗಲಾಟೆಗಳನ್ನು ಮಾಡ್ಕೋಬೇಡಿ. 9ರ ಸ್ಥಾನದಲ್ಲಿರ್ತಕ್ಕಂಥದ್ದು ಕುಜನಿದ್ದಾನೆ, ಧನಾಧಿಪತಿ ಅಂದರೆ ತೃತೀಯಾಧಿಪತಿ 9 ಸ್ಥಾನ ಸ್ವಲ್ಪ ಬದಲಾವಣೆಯ ಸಮಯವನ್ನು ತೋರಿಸ್ತದೆ. ಪ್ರಯಾಣಗಳು, ದೂರ ಪ್ರಯಾಣಗಳು ತೋರಿಸ್ತದೆ. ದಾಂಪತ್ಯದಲ್ಲಿ ಸಣ್ಣಪುಟ್ಟ ವಿರಸತೆಗಳನ್ನು ತೋರಿಸ್ತದೆ. ಕುಂಭರಾಶಿಯಲ್ಲಿರ್ತಕ್ಕಂಥ ಈ ವಾರ ಅಷ್ಟು ಉತ್ತಮದ ವಾರವಲ್ಲ. ಹಣಕಾಸು ವಹಿವಾಟುಗಳು ಒಂದ್ಸತಿ ಚೆನ್ನಾಗಾಗ್ಬೋದು, ಒಂದ್ಸತಿ ಸಮಸ್ಯೆ ಬರ್ಬೋದು, ಅಷ್ಟು ಉತ್ತಮತೆ ಇಲ್ಲ. ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕಾರ್ಯಗಳು ವಿಶೇಷ. ಹಾಗೆ ಕುಂಭರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮ ಫಲವನ್ನು ನಿರ್ಣಯ ಮಾಡಲಿಕ್ಕಾಗೋದಿಲ್ಲ. ಹಾಗೆ ವ್ಯವಹಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು, ದಾಂಪತ್ಯದಲ್ಲಿ ಸಣ್ಣ ವಿರಸಗಳಿರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಆರೋಗ್ಯದಲ್ಲಿ ಕೊಂಚ ಚೇತರಿಕೆಯನ್ನು ಕಾಣ್ತೀರ, ಬಿಟ್ಟರೆ ಸಾಧಾರಣವಾಗಿರ್ತಕ್ಕಂಥ ವಾರ ಕುಂಭರಾಶಿ.
ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವ್ರಿಗೆ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮೀನರಾಶಿಗೆ ಕೇಂದ್ರಗತ ಸೂರ್ಯ ಬುಧರಿದ್ದಾರೆ, ಒಂದಷ್ಟು ಲಾಭದ ವಿಚಾರ. ಆರರ ಸ್ಥಾನದಲ್ಲಿ ಶುಕ್ರಕೇತು, ತೃತೀಯಾಧಿಪತಿ ಅಷ್ಟಮಾಧಿಪತಿಯಾಗಿರ್ತಕ್ಕಂಥದ್ದು ಒಂದು ರೀತಿಯಾಗಿ ಶತ್ರುಗಳ ಮೇಲೆ ವಿಜಯವನ್ನು ಸಾಧಿಸ್ತಕ್ಕಂಥದ್ದು ಇರುತ್ತೆ. ಮೆಲಗಿ ಇಲ್ಲಿ ಕೇವಲ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭದ ವಾರ ಆಗ್ತಕ್ಕಂಥದ್ದು ಇದೆ ಜಾಸ್ತಿ. ರಾಹು ಶಾಂತಿ ಒಂದು ಅಗತ್ಯವಾಗಿ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರಸ್ಥರಿಗೆ ಹೇಳಿ ಮಾಡಿಸಿದಂಥ ವಾರ. ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಕನ್ಯಾ ಭಾಗ್ಯದ ಲಭ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಕೇವಲ ನೀವು ಮಾಡ್ತಕ್ಕಂಥದ್ದು ಮೀನರಾಶಿಯವರು ಕುಜ ಮತ್ತು ರಾಹುವಿನ ಶಾಂತಿಯನ್ನು ಮಾಡ್ಕೊಳ್ಳಿ. ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ತೊಗರಿ ಬೇಳೆಯನ್ನು ಸ್ವಲ್ಪ ದಾನ ಮಾಡಿ, ಹಾಗೆ ಉದ್ದಿನ ವಡೆಯನ್ನು ಬಡವರಿಗೆ ಹಂಚತಕ್ಕಂಥ ಕೆಲಸ ಮಾಡ್ಕೊಳ್ಳಿ. ಖಂಡಿತವಾಗಿ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ವ್ಯಾವಹಾರಿಕವಾಗಿ ಶುಭತ್ವ ಇರ್ತಕ್ಕಂಥದ್ದು ಈ ವಾರದಲ್ಲಿ ತೋರಿಸ್ತದೆ. ಗ್ರಹಗಳ ಬದಲಾವಣೆ ನಿಮಗೆ ಶುಭವನ್ನು ತರ್ತಕ್ಕಂಥದ್ದು ತೋರಿಸುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಸ್ನೇಹಿತರೆ. ಖಂಡಿತವಾಗಿ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.